ಹಾಯ್ ಫ್ರೆಂಡ್ಸ್, ಇದು ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ 2023ರ ಜನವರಿ ಮ್ಯಾಗ್ಝಿನ್ ಆಗಿದೆ. ಈ ಎಕ್ಸಾಮ್ಸ್ಗೆ KAS ಮತ್ತು SDA FDA exams, next KA ನಡೆಸಿರುವಂತಹ exams, KSP ನಡೆಸುವಂತಹ ಎಕ್ಸಾಮ್ಸ್ಗೆ ತುಂಬ ಉಪಯುಕ್ತವಾದ ಮಾಹಿತಿಯಾಗಿದೆ. ಜನವರಿ ಮ್ಯಾಗ್ಝಿನ್ ಆಗಿದೆ. ಇದ್ರ ಬಗ್ಗೆ ಸಂಶ್ಲೇಷಣೆ ನೋಡೋಣ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ಇದು ಯಾವ್ಯಾವ ಪ್ರಮುಖ ಅಂಶಗಳು ನೀಡಿದ್ದಾರೆ ಅಂತಂದರೆ, 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಎಲ್ಲಿ ನಡೀತು ಅಂತಂದರೆ ಹಾವೇರಿಯಲ್ಲಿ ನಡೀತು. ಇದರ ಅಧ್ಯಕ್ಷತೆಯನ್ನು ದೊಡ್ಡ ರಂಗೇಗೌಡರು ವಹಿಸಿಕೊಂಡಿದ್ದರು. 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ದೊಡ್ಡ ರಂಗೇಗೌಡ. ಸ್ಥಳ ಎಲ್ಲಿ ನಡೀತು ಅಂದರೆ ಹಾವೇರಿಯಲ್ಲಿ ನಡೀತು. ಯಾವ ಧ್ಯೇಯವಾಕ್ಯ ಅಂತಂದರೆ ಸಾಮರಸ್ಯದ ಭಾವ ಕನ್ನಡದ ಜೀವ. 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ಯೇಯವಾಕ್ಯ ಸಾಮರಸ್ಯದ ಭಾವ ಕನ್ನಡದ ಜೀವ. ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ದೊಡ್ಡ ರಂಗೇಗೌಡ. ಸ್ಥಳ ಯಾವುದು, ಎಲ್ಲಿ ನಡೀತು ಅಂತಂದರೆ ಹಾವೇರಿಯಲ್ಲಿ ನಡೀತು. ನೆಕ್ಸ್ಟ್ 2023ರ ಜನವರಿ 9ರಂದು ಭಾರತೀಯ ಪ್ರವಾಸಿ ದಿವಸ ಆಗಿ ಆಚರಣೆ ಮಾಡಲಾಗುತ್ತದೆ. ಈ ಭಾರತೀಯ ಪ್ರವಾಸಿ ದಿವಸದ ಮುಖ್ಯ ಅತಿಥಿಯಾಗಿ ಯಾರು ಬಂದಿದ್ದಾರೆ ಅಂದರೆ ಮಹಮ್ಮದ್ ಇರ್ಫಾನ್ ಅಲಿ ಅವರು ಬಂದಿದ್ದಾರೆ. ಇವರು ಗಯಾನಾ ದೇಶದ ಅಧ್ಯಕ್ಷರಾಗಿದ್ದಾರೆ. ಇವರು 17ನೇ ಆವೃತ್ತಿಯ ಆತಿಥ್ಯ ವಹಿಸಿದ್ದು ಯಾವ ರಾಜ್ಯದಲ್ಲಿ ನಡೆಯಿತು ಅಂದರೆ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಜನವರಿ 9ರಂದು ಭಾರತೀಯ ಪ್ರವಾಸಿ ದಿವಸವನ್ನು ಆಚರಣೆ ಮಾಡಲಾಯಿತು. ಇದು ಎಷ್ಟನೇ ಆವೃತ್ತಿ ಅಂದರೆ 17ನೇ ಆವೃತ್ತಿ. ನೋಡಿ, 17ನೇ ಆವೃತ್ತಿ. ಮಹಮ್ಮದ್ ಇರ್ಫಾನ್ ಅಲಿ ಗಯಾನಾದ ಅಧ್ಯಕ್ಷರಾಗಿದ್ದಾರೆ. ಪ್ರವಾಸಿ ಭಾರತೀಯ ದಿವಸಕ್ಕೆ ಇವರು ಅತಿಥಿಯಾಗಿ ಬಂದಿದ್ದಾರೆ. ನೆಕ್ಸ್ಟ್ ಭಾರತೀಯ ವಿಜ್ಞಾನ ಕಾಂಗ್ರೆಸ್ 108ನೇ ಅಧಿವೇಶನ ಎಲ್ಲಿ ನಡೀತು ಅಂದರೆ ಮಹಾರಾಷ್ಟ್ರದ ನಾಗ್ಪುರಲ್ಲಿ ನಡೀತು. ಮಹಾರಾಷ್ಟ್ರದ ನಾಗ್ಪುರಲ್ಲಿ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ ನಡೀತು. ಧ್ಯೇಯವಾಕ್ಯ ಏನಂತಂದರೆ ಮಹಿಳಾ ಸಬಲೀಕರಣದೊಂದಿಗೆ ಸುಸ್ಥಿರ ಅಭಿವೃದ್ಧಿಗಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ. ಮಹಿಳಾ ಸಬಲೀಕರಣದೊಂದಿಗೆ ಸುಸ್ಥಿರ ಅಭಿವೃದ್ಧಿಗಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ. ಭಾರತೀಯ ವಿಜ್ಞಾನ ಕಾಂಗ್ರೆಸ್ 108ನೇ ಅಧಿವೇಶನದ ಧ್ಯೇಯವಾಕ್ಯ. ಯಾವ ರಾಜ್ಯದಲ್ಲಿ ನಡೆಯಿತು ಅಂದರೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿ 108ನೇ ಅಧಿವೇಶನ ನಡೆಯಿತು. ನೆಕ್ಸ್ಟ್ 2023ರ ರಾಷ್ಟ್ರೀಯ ಯುವ ಫೆಸ್ಟಿವಲ್ 26ನೇ ಆವೃತ್ತಿಯಾಗಿದೆ. 26th National Youth Festival 2023 ಎಲ್ಲಿ ನಡೆಯಿತು ಅಂತಂದರೆ ಕರ್ನಾಟಕದ ಹುಬ್ಬಳ್ಳಿ ಧಾರವಾಡಲ್ಲಿ ನಡೆಯಿತು. ಇದ್ರದ ಮಾಸ್ಕಟ್ ಯಾವುದಿತ್ತಂದರೆ ಚಾಂಪಿ ಚಿಕ್, ಚಾಂಪಿ ಚಿಕ್ ಮಾಸ್ಕೆಟ್ ಇತ್ತು. ಧ್ಯೇಯ ವಾಕ್ಯ ವಿಕಸಿತ್ ಯುವ ವಿಕಸಿತ್ ಭಾರತ. 2023ರ ರಾಷ್ಟ್ರೀಯ ಯುವ ಫೆಸ್ಟಿವಲ್ ಧ್ಯೇಯವಾಕ್ಯ ಅಂತಂದರೆ ವಿಕಸಿತ ಯುವ ವಿಕಸಿತ ಭಾರತ. ಇದರದ ಆತಿಥ್ಯ ಯಾವ ರಾಜ್ಯದ ನಡೀತಂತಂದರೆ ಕರ್ನಾಟಕದಲ್ಲಿ ನಡೀತು. ಕರ್ನಾಟಕದ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆಯಿತು. ಮಾಸ್ಕೆಟ್ ಚಾಂಪಿ ಚಿಕ್ಸ್. ನೆಕ್ಸ್ಟ್, ನ್ಯಾಯಾಧೀಶ DY Chandrachud ಅವರಿಗೆ ಜಾಗತಿಕ ನಾಯಕತ್ವ ಪ್ರಶಸ್ತಿ ಲಭಿಸಿದೆ. ಜಾಗತಿಕ ನಾಯಕತ್ವ ಪ್ರಶಸ್ತಿ ಯಾರಿಗೆ ಲಭಿಸಿದೆ ಅಂತಂದರೆ ನ್ಯಾಯಾಧೀಶ DY Chandrachud ಅವರಿಗೆ ಲಭಿಸಿದೆ. ನೆಕ್ಸ್ಟ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಅಂತಂದರೆ ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರಿಗೆ ನೀಡಲಾಗಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಮೂಡ್ನಾಕೂಡು ಚಿನ್ನಸ್ವಾಮಿ ಅವರಿಗೆ ನೀಡಲಾಗಿದೆ. ನೆಕ್ಸ್ಟ್, ಪುಷ್ಪ ಕಮಲ್ ದಹಾಲ್ ಅವರು ಪ್ರಚಂಡ ಇವರು ನೇಪಾಳದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಅನಿಲ್ ಕುಮಾರ್ ಲಹೋಟಿ ಅವರು ರೈಲ್ವೆ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅನಿಲ್ ಕುಮಾರ್ ಲಹೋಟಿ ಅವರು ರೈಲ್ವೆ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಂತೋಷ್ ಕೆ ಯಾದವ್ NHAI ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. NHAIನ ಅಧ್ಯಕ್ಷರು ಯಾರಾಗಿದ್ದಾರೆ ಅಂತಂದರೆ ಸಂತೋಷ್ ಕೆ ಯಾದವ್. ಭಾರತದ ರಾಷ್ಟ್ರೀಯ ಹೆದ್ದಾರಿಯ ಮುಖ್ಯಸ್ಥರಾಗಿ ಸಂತೋಷ್ ಕೆ ಯಾದವ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್, ಮೈಕಿ ಹೋತಿ ಕ್ಯಾಲಿಫೋರ್ನಿಯಾದ ಲೋಧಿ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಕ್ಯಾಲಿಫೋರ್ನಿಯಾದ ಲೋಧಿ ಮೇಯರ್ ಯಾರಾಗಿದ್ದಾರೆ ಅಂದರೆ ಮೈಕಿ ಹೋತಿ. ಸಿಯಾಚಿನ್ನ ಮೊದಲ ಮಹಿಳಾ ಅಧಿಕಾರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತಂದರೆ ನೆಕ್ಸ್ಟ್ ಇವರ ಹೆಸರು ಕ್ಯಾಪ್ಟನ್ ಶಿವಾ ಚೌಹಾಣ್. ಶಿವಾ ಚೌಹಾಣ್ ಸಿಯಾಚಿನ್ನ ಮೊದಲ ಮಹಿಳಾ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದಾರೆ. ವೀರ ಗಾರ್ಡಿಯನ್ ಸಮರಾಭ್ಯಾಸ ಅವನಿ ಚತುರ್ವೇದಿಯವರು ಮುನ್ನಡೆಸಲಿದ್ದಾರೆ. ನೆಕ್ಸ್ಟ್, ಭಾರತದ ಮೊದಲ ಮುಸ್ಲಿಂ ಮಹಿಳಾ ಪೈಲಟ್ ಆಗಿ ಸಾನಿಯಾ ಮಿರ್ಜಾ ಅವರು ಆಯ್ಕೆಯಾಗಿದ್ದಾರೆ. ಭಾರತದ ಮೊದಲ ಮುಸ್ಲಿಂ ಮಹಿಳಾ ಪೈಲಟ್ ಸಾನಿಯಾ ಮಿರ್ಜಾ. ಸಿಯಾಚಿನ್ ಮೊದಲ ಮಹಿಳಾ ಅಧಿಕಾರಿ ಕ್ಯಾಪ್ಟನ್ ಶಿವಾ ಚೌಹಾಣ್ ಅವರು. ವೀರ ಗಾರ್ಡಿಯನ್ ಸಮರಾಭ್ಯಾಸ ಮಾಡಿರುವಂತಹ ಮೊದಲ ಮಹಿಳೆ ಅಂತಂದರೆ ಅವನಿ ಚತುರ್ವೇದಿ ಅವರು. ನೆಕ್ಸ್ಟ್, 2023ರ ವಿಶ್ವ ಹಿಂದಿ ಸಮ್ಮೇಳನ ಎಲ್ಲಿ ನಡೆಯಿತು ಅಂದರೆ ಫಿಜಿ ದೇಶದಲ್ಲಿ ನಡೆಯಿತು. ನೋಡಿ, ನಾನು ಹೇಳ್ತಾ ಇರೋದು 2023ರ ಜನವರಿಯ ಮ್ಯಾಗ್ಝಿನ್ ಸ್ಪರ್ಧಾ ವಿಜೇತ ಮ್ಯಾಗಝಿನ್ದು ಜನವರಿದು ತಿಂಗಳ ಪ್ರಚಲಿತ ಘಟನೆಗಳಾಗಿವೆ. ನೆಕ್ಸ್ಟ್, ಸೋನಾಕ್ಷಿ ಸಿನ್ಹಾ ಅವರಿಗೆ ಪೇಟಾ ಇಂಡಿಯಾ ವರ್ಷದ ವ್ಯಕ್ತಿ, 2022ರ ಪೇಟಾ ಇಂಡಿಯಾ ವರ್ಷದ ವ್ಯಕ್ತಿ ಯಾರು ಭಾಜನರಾಗಿದ್ದಾರೆ ಅಂದರೆ ಸೋನಾಕ್ಷಿ ಸಿನ್ಹಾ ಅವರು ಭಾಜನರಾಗಿದ್ದಾರೆ. Miss World 2022 Sargam Kaushal. Sargam Kaushal Miss ವರ್ಲ್ಡ್ಗೆ ಆಯ್ಕೆಯಾಗಿದ್ದಾರೆ. Next, Forever Miss India Ashwini Chauhan ಅವರಿಗೆ ಲಭಿಸಿದೆ.
Miss World 2022 Sargam Kaushal. Forever Miss India ಅಂತಂದರೆ ಅಶ್ವಿನಿ ಚೌಹಾಣ್ ಅವರು. 2023ರ ರಾಷ್ಟ್ರೀಯ ವಿಜ್ಞಾನ ದಿನದ ಧ್ಯೇಯವಾಕ್ಯ ಜಾಗತಿಕ ಕಲ್ಯಾಣಕ್ಕಾಗಿ ಜಾಗತಿಕ ವಿಜ್ಞಾನ. ಇದು 2023ರ ರಾಷ್ಟ್ರೀಯ ವಿಜ್ಞಾನದ ದಿನದ ಧ್ಯೇಯವಾಕ್ಯವಾಗಿದೆ, ಜಾಗತಿಕ ಕಲ್ಯಾಣಕ್ಕಾಗಿ ಜಾಗತಿಕ ವಿಜ್ಞಾನ. ನೆಕ್ಸ್ಟ್, ಸಂಪೂರ್ಣವಾಗಿ ಸ್ವದೇಶಿ ನಿರ್ಮಿತ ನಿರ್ದೇಶಿತ ಕ್ಷಿಪಣಿ ವಿಧ್ವಂಸಕ ಯುದ್ಧ ನೌಕೆ INS Mormugao. ಇದು ಸ್ವದೇಶಿ ನಿರ್ಮಾಣ ಮಾಡಿರುವಂತಹ ಕ್ಷಿಪಣಿ ವಿಧ್ವಂಸಕ ಯುದ್ಧ ನೌಕೆ ಹೆಸರು INS Mormugao. Next, 2023ರ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿಗೆ ನಾಟು ನಾಟು ಗೀತೆ ಆಯ್ಕೆಯಾಗಿದೆ. ಯಾವ ಚಿತ್ರದಿಂದ ಅಂತಂದರೆ ತ್ರಿಬಲ್ ಆರ್ ಚಿತ್ರದಿಂದ. ನೆಕ್ಸ್ಟ್, 2022ರ ಫಿಫಾ ಟೂರ್ನಿ ಆತಿಥ್ಯ ಕತಾರ್ನಲ್ಲಿ ನಡೆಯಿತು. ಚಿನ್ನದ ಬೂಟು, ಇದರಲ್ಲಿ ಚಿನ್ನದ ಬೂಟು ಪಡೆದುಕೊಂಡವರು ಕೈಲಿಯಾನ್ ಎಂಬಾಪೆ ಅವರು. ನೆಕ್ಸ್ಟ್, ಚಿನ್ನದ ಚೆಂಡು ಅಂತಂದರೆ ಲಿಯೋನಲ್ ಮೆಸ್ಸಿ. ಚಿನ್ನದ ಚೆಂಡು ಲಿಯೋನಲ್ ಮೆಸ್ಸಿ ಆದರೆ ಚಿನ್ನದ ಬೂಟು ಕೈಲಿಯಾನ್ ಎಂಬಾಪೆ. ನೆಕ್ಸ್ಟ್, ಚಿನ್ನದ ಕೈಗವಸುವನ್ನು ಎಮಿಲಿಯಾನೋ ಮಾರ್ಟಿನೇಜ್ ಅವರು ಪಡೆದುಕೊಂಡಿದ್ದಾರೆ. ಚಿನ್ನದ ಕೈಗವಸನ್ನು ಎಮಿಲಿಯಾನೋ ಮಾರ್ಟಿನೇಜ್ ಅವರು ಪಡೆದುಕೊಂಡರೆ, ಉದಯೋನ್ಮುಖ ಆಟಗಾರರಾಗಿ ಎಂಜೋ ಫರ್ನಾಂಡೇಜ್ ಅವರು ಆಯ್ಕೆಯಾಗಿದ್ದಾರೆ. ಉದಯೋನ್ಮುಖ ಆಟಗಾರ ಎಂಜೋ ಫರ್ನಾಂಡೀಸ್. ಕೊನೆಯದಾಗಿ 2022ರ ಫಿಫಾ ಫುಟ್ಬಾಲ್ ಚಾಂಪಿಯನ್ ತಂಡ ವಿನ್ ಆಗಿದ್ದು ಅಂತಂದರೆ ಯಾರು ವಿನ್ ಆಗಿದ್ದಾರೆ ಅಂದರೆ ಅರ್ಜೆಂಟೀನಾ ದೇಶದವರು. ಮೂರನೇ ಬಾರಿಗೆ ಇವರು 2022ರ ಫಿಫಾ ಫುಟ್ಬಾಲ್ ಚಾಂಪಿಯನ್ನನ್ನು ಪಡೆದಿದ್ದಾರೆ. ಎಷ್ಟನೇ ಬಾರಿಗೆ ಅರ್ಜೆಂಟೈನಾ ಈ ಪ್ರಶಸ್ತಿಯನ್ನು ಗೆದ್ದಿದ್ದಂದರೆ ಮೂರನೇ ಬಾರಿಗೆ. ರನ್ನರ್ ಆಫ್ ಆದಂತಹ ತಂಡ ಫ್ರಾನ್ಸ್ ಆಗಿದೆ. ನೆಕ್ಸ್ಟ್, 2026ರ ಫಿಫಾ ಟೂರ್ನಿ ಆತಿಥ್ಯ ವಹಿಸಿಕೊಂಡಿರುವಂತಹ ದೇಶಗಳು ಅಂತಂದರೆ ಅಮೇರಿಕಾ, ಕೆನಡಾ, ಮೆಕ್ಸಿಕೋ. 2022ರಲ್ಲಿ ಕತರ್ ಫಿಫಾ ಟೂರ್ನಿ ಆತಿಥ್ಯ ವಹಿಸಿಕೊಂಡಿದ್ದರೆ, 2026ರಲ್ಲಿ ಅಮೇರಿಕಾ, ಕೆನಡಾ, ಮೆಕ್ಸಿಕೋ ದೇಶಗಳು ಫಿಫಾ ಟೂರ್ನಿಯ ಆತಿಥ್ಯವನ್ನು ವಹಿಸಿಕೊಳ್ಳಲಿದೆ. ನೆಕ್ಸ್ಟ್, ಅರ್ಜೆಂಟೈನಾ ತಂಡ ವಿನ್ ಆಗಿದೆ. ನೆಕ್ಸ್ಟ್, ರನ್ನರ್ ಆಫ್ ಆದಂತಹ ತಂಡ ಫ್ರಾನ್ಸ್ ದೇಶದವರು. ಆಮೇಲೆ ಇತ್ತೀಚೆಗೆ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರು ನಿಧನರಾಗಿದ್ದಾರೆ. ನೆಕ್ಸ್ಟ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ತಾಯಿ ಹೀರಾಬೆನ್ ಅವರು ನಿಧನರಾಗಿದ್ದಾರೆ. ಬ್ರೆಜಿಲ್ ಫುಟ್ಬಾಲ್ ದಂತಕತೆ ಎಡ್ಸನ್ ಫಿಲೆ ಅವರು ನಿಧನರಾಗಿದ್ದಾರೆ. ನೆಕ್ಸ್ಟ್, ಸಾರಾ ಅಬೂಬಕರ್ ಕನ್ನಡದ ಸಾಹಿತಿಯವರು, ಇವರು ನಿಧನರಾಗಿದ್ದಾರೆ. ಇದು ಜನವರಿ ತಿಂಗಳ ಮ್ಯಾಗಝಿನ್ ಸ್ಪರ್ಧಾ ವಿಜೇತ ಆಗಿದೆ. 2023ರ ಮ್ಯಾಗಝಿನ್ ಇದಾಗಿದೆ. Next, thanks for watching guys, subscribe our channel.